ಸಂವಿಧಾನ ಬರೆದುಕೊಟ್ಟು
या देशाचे गृहमंत्री अमित शहा यांनी एकेरी शब्दामध्ये त्यांच्या आडनावांना जे काय टीका केली ती अवमानास्पद आहे. ज्या थोर पुरुषांना तुम्हाला संसद बघण्याची संधी दिली आणि भारतीय नागरिकाची माफी मागितली पाहिजे असं या ठिकाणी सांगू इच्छितो. आणि समस्त दलित संघर्ष समितीच्या वतीनं मी या गृहमंत्री अमित शहाचा धिक्कार धिक्कार असा जाहीर निषेध करतो.
नालायक अमित शाह गे, नालायक अमित शाह गे, इडली सांबार अच्छा है, इडली सांबार अच्छा है, नालायक अमित शाह गे.
ಚಳಿಗಾಲ ಸಂಸತ್ತಿನ ಅಧಿವೇಶನದಲ್ಲಿ ಸಂಭ್ರಮದಲ್ಲಿ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷಗಳ ಸದರಿರುವ ಸಮಯದ ಸಂವಿಧಾನ ಕುರಿತು ಚರ್ಚೆ ವೇಳೆಯಲ್ಲಿ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಕುರಿತು ಮಾತನಾಡುತ್ತಿರುವಾಗ ಅಂಬೇಡ್ಕರ್ ಅನ್ನುವುದು ಮಾತು ಈಗ ಒಂದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ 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 ಹೀಗೆ ಅನ್ನುವ ಬದಲು ದೇವರ ಹೆಸರು ತಗೊಂಡಿದ್ರೆ ನಿಮಗೆ ಸ್ವರ್ಗ ಸಿಗತ್ತೆ ಅಂತ ಹೇಳ್ತಾರೆ ಅಂತ ಹೇಳಿದ ವಿರೋಧ ಪಕ್ಷದ ವಿರೋಧ ಪಕ್ಷದವರನ್ನು ಗುರಿ ಮಾಡಿಕೊಂಡು ಅಂಬೇಡ್ಕರ್ ಅವರಿಗೆ ಅವಹೇಳಿಕೆ ಮಾಡಿದ್ದಾರೆ. ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾದ ಅಮಿತ್ ಶಾ ಅವರು ಭಾರತ ದೇಶದ ಸಂವಿಧಾನದ ಮೂಲಕ ಹೊಸ ದಿಕ್ಕು ತೋರಿಸಿ ಭಾರತ ಭಾಗ್ಯವಿಧಾತ ಎನಿಸಿಕೊಂಡ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಮಾನಿಸಿದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತೀವ್ರವಾಗಿ ಖಂಡಿಸುತ್ತದೆ. ಅಲ್ಲದೆ ಪದೇ ಪದೇ ಬಾಬಾ ಸಾಹೇಬರ ಬಗ್ಗೆ ಅವಹೇಳನೆ ಮಾಡುತ್ತಿರುವ ಬಿಜೆಪಿ, ಆರ್ ಎಸ್ ಎಸ್ ಇವರ ಬಾಯಿಗೆ ಲಗಾಮ ಹಾಕಲು ಬೇಕಾಗುತ್ತದೆ. ಆದ್ದರಿಂದ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನೆ ಮಾಡಿದ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ತಕ್ಷಣದಿಂದಲೇ ಜಾಹಿ ಜಾರಿಗೆ ಬರುವಂತೆ ಗೃಹ ಸಚಿವರು ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಅವರ ಸಂಸದ ಸದಸ್ಯತ್ವವನ್ನು ರದ್ದುಗೊಳಿಸುವ ಇಂದು ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿಭಟಿಸ ಪ್ರತಿಭಟಿಸಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
त्यांनी आंबेडकर यांचं ना नावा नाव ऐकलं तर यांना कीळ येते. यांना दलित या लोक समाजाचं कीळ आहे या बीजेपीवाल्यांना. आज मोदी साहेबांना मी एवढं विचार विचारतो की आपण लोकसभेमध्ये जातेवेळी संविधानला मानवंदना करून आणि आपण दलितांच्या बाजूने आहे हा आहे हा शब्द देऊन तुम्ही दलितांचे सहकारी म्हणून दाखवता. तुम्ही दलितांचे सहकारी नाही, तुम्ही मनुवाद्यांचे सहकारी आहे. आणि आज तुम्हाला एक निवेदन करतो की तुम्ही जर तुम्हाला लाज लज्जा शरम असली तर अमित शहा यांची राजीनामा घ्यावा आणि दलितांच्यावर झालेल्या अन्यायावर आपण न्याय मिळवून द्यावा असं मी दोन शब्द सांगतो.
ಸ್ವರ್ಗ ನರಕ ಸಿಗೋದಾದ್ರೆ ನಿಮಗೆ ಸಿಗ್ಲಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸ್ವರ್ಗವನ್ನ ತೋರಿಸಿ ಹೋಗಿದ್ದಾರೆ. ಅದಕ್ಕಾಗಿ ಮಾನ್ಯ ರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳು ಏನು ನೈತಿಕ ಹೊಣೆಯನ್ನು ಹೊತ್ತು ಪ್ರಧಾನಮಂತ್ರಿಗಳು, ನೀವು ಸಂಸತ್ತಿಗೆ ನಮಸ್ಕಾರ ಮಾಡಿ, ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಅಧಿವೇಶನಕ್ಕೆ ಹೋಗ್ತೀರಿ. ಆದರೆ ಅದೇ ಅಧಿವೇಶನವನ್ನ ಅದೇ ಅಧಿವೇಶನದಲ್ಲಿ ಹೀಯಾಳವಾಗಿ ಅಂಬೇಡ್ಕರ್ನ ಅವಮಾನಿಸಿದರೆ ಸುಮ್ಮನೆ ಕೊಡ್ತಿರಲ್ಲ, ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ. ಅದೇ ನಿಮ್ಮ ಅನಂತಕುಮಾರ್ ಹೆಗಡೆ ಸಂವಿಧಾನ ಬದಲಿಸೋಕ್ಕಾಗಿ ನಾವು ಬಂದಿದ್ದೀವಿ ಅಂತ ಹೇಳ್ತಾರಲ್ಲ, ಅವಾಗೂ ನೀವು ಸುಮ್ಮನೆ ಕುಂತೀರ ಅಂದ್ರೆ ಏನಿದ್ರ ಅರ್ಥ? ಒಂದ್ ಕಡೆ ನಮಸ್ಕಾರ ಮಾಡೋದು, ಒಂದ್ ಕಡೆ ಸಂವಿಧಾನವನ್ನ ಅವಹೇಳನ ಮಾಡೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನಿಸೋದನ್ನ ನಾವ್ ಯಾರೂ ಭಾರತೀಯರೆಲ್ಲ ಸಹಿಸೋದಿಲ್ಲ. ಅದಕ್ಕಾಗಿ ಕೂಡಲೇ ತಕ್ಷಣದಿಂದನೇ ಅಮಿತ್ ಶಾ ಅವರು ರಾಜೀನಾಮೆ ಕೊಟ್ಟು ತಮ್ಮ ಮನೆಗೆ ಹೋಗ್ಬೇಕು. ನಿಮ್ಮ ಗುಂಡಾಗಿರಿ, ನಿಮ್ಮ ಒಂದು ಗುಂಡಾವರ್ತನೆ ಏನಾದ್ರೂ ಇದ್ರೆ ಗುಜರಾತ್ನಲ್ಲಿ ಇಟ್ಕೋರಿ, ಭಾರತ ದೇಶದಲ್ಲಿ ಅದು ನಡೆಯೋದಿಲ್ಲ. ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ರಾಷ್ಟ್ರಪತಿಗೆ ಮನವಿಯನ್ನು ಕೊಡ್ತಾ ಇದ್ದೀನಿ.